ಪ್ರೀತಿಯ ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಇವತ್ತಿನ ಈ ಒಂದು ವಿಶೇಷವಾದಂತಹ ವಿಡಿಯೋದಲ್ಲಿ ನಾನು ಒಂದು ಪುಸ್ತಕದ ಪರಿಚಯವನ್ನು ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಬರ್ತೀನಿ ಸ್ನೇಹಿತರೆ. ಸೊ ಆಲ್ರೆಡಿ ತಮಗೆಲ್ಲ ಈ ಪುಸ್ತಕದ ಪರಿಚಯ ಆಲ್ಮೋಸ್ಟ್ ಇದೆ ಅಂತ ನಾನು ಅನ್ಕೋತೀನಿ. ಸೊ ಪ್ರಸ್ತುತ ಒಂದು ಮೂರನೆಯ ಮುದ್ರಣವನ್ನು ಕಾಣೋದಕ್ಕೆ ಹೊರಟಿರ್ತಕ್ಕಂತಹ ಈ ಪುಸ್ತಕ ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಕೈಗೆ ಸೇರುವಂತಹ ಅವಕಾಶಗಳಿದೆ. ಸೊ ಮುಂಬರುವಂತಹ ಕೆ ಎ ನಡೆಸುವಂತಹ ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಅದೇ ರೀತಿಯಾಗಿ ಸೊ KSET ಮತ್ತು ನೆಟ್ ಪರೀಕ್ಷೆಯನ್ನು ಓದ್ತಕ್ಕಂತಹ ಅಭ್ಯರ್ಥಿಗಳಿಗೆ ಒಂದು ಉಪಯುಕ್ತವಾದಂತಹ ಪುಸ್ತಕ ಸೊ ಸ್ಪರ್ಧಾ ಚೆಲುವ ಕನ್ನಡ ಸ್ನೇಹಿತರೆ. ಸೊ ಇದರ ಲೇಖಕರು ಬಂದಾಗ ಮೇಲ್ಕೋಟೆ ಚೆಲುವರಾಜ್ ಅಂತಕ್ಕಂಥವ್ರು. ಸೊ ಆಲ್ರೆಡಿ ಎರಡು ಮುದ್ರಣವನ್ನು ಯಶಸ್ವಿಯಾಗಿ ಕಂಡು ಸೊ ಮೂರನೇ ಮುದ್ರಣದಲ್ಲಿ ಈಗ ಪ್ರಕಟವಾಗ್ತಾ ಇದೆ ಸ್ನೇಹಿತರೆ. ಸೊ ಈ ಒಂದು ಮುದ್ರಣದಲ್ಲಿ ಇತ್ತೀಚೆಗೆ ಕೇಳಿರ್ತಕ್ಕಂತಹ ಪರೀಕ್ಷೆಗಳಲ್ಲಿನ ಪ್ರಶ್ನೆ ಪತ್ರಿಕೆ ಜೊತೆಗೆ ಯಾವುದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳಿದ್ದಾವೆ, ಸೊ ಅದಕ್ಕೆ ಜಾಸ್ತಿ ಮಹತ್ವವನ್ನು ಕೊಡುವಂಥ ಪ್ರಯತ್ನವನ್ನು ಸೊ ಮೇಲ್ಕೋಟೆ ಚೆಲುವರಾಜ್ ಸರ್ ಅವರು ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಈ ಒಂದು ಪುಸ್ತಕದಿಂದ ಆಲ್ರೆಡಿ ಏನು ನಡೆದಿದ್ದಾವಲ್ಲ ಒಂದು ಪರೀಕ್ಷೆಗಳು, ಸೊ ಅದರಲ್ಲಿ ವಿ ಎ ಒ ಆಗಿರ್ಬೋದು, ನೆಕ್ಸ್ಟು ಪಿ ಡಿ ಒ ಆಗಿರ್ಬೋದು, ಅದೇ ರೀತಿ ಜೆ ಡಬಲ್ ಇ ಆಗಿರ್ಬೋದು, ಅದೇ ರೀತಿಯಾಗಿ so R T O motor vehicle inspector ಆಗಿರ್ಬೋದು, next I E O so labour inspector ಏನು ಕರೆದಿದ್ರಲ್ಲ ಅದಾಗಿರ್ಬೋದು, ಅದೇ ರೀತಿ ಸೊ ಇಂಜಿನಿಯರಿಂಗ್ ಒಂದು ಜೂನಿಯರ್ ಇಂಜಿನಿಯರ್ ಪರೀಕ್ಷೆಗಳಲ್ಲಿ ಸೊ ಆಲ್ಮೋಸ್ಟ್ ಏನಪ್ಪ ಅಂದರೆ ಒಂದು ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ ಮೇಲ್ಗಡೆ ಪ್ರಶ್ನೆಗಳು ಬಂದಿರತಕ್ಕಂಥದ್ದು ಉದಾಹರಣೆಗಳ ಸಮೇತವಾಗಿ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಈ ಪುಸ್ತಕದಲ್ಲಿ ಅಥವಾ ಈ ಬುಕ್ಕಲ್ಲಿ ಏನಿದೆ ಅಂತೇಳಿ ಸ್ವಲ್ಪ ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಒಂದು ವಿಚಾರವನ್ನು ನೀವು ಅರ್ಥ ಮಾಡ್ಕೊಳ್ರಿ. ಆಲ್ಮೋಸ್ಟ್ ಯಾರು ತಯಾರಿಯನ್ನು ನಡೆಸ್ತಾ ಇರ್ತೀರಿ, ಹಲವಾರು ಪುಸ್ತಕಗಳನ್ನು ಓದಿ ನೀವು ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಸುಮಾರು ಸಮಯ ಅಂತಕ್ಕಂಥದ್ದು ಹಿಡಿತದ ಸ್ನೇಹಿತರೆ. ಸೊ ಹಾಗಾದರೆ ಇವರು ಹಲವಾರು ಪುಸ್ತಕಗಳನ್ನು ಒಂದು ಇಲ್ಲಿ ಪರಾಮರ್ಶನ ಗ್ರಂಥವಾಗಿ ಬಳಕೆ ಮಾಡಿಕೊಂಡು ಒಂದು ಒಳ್ಳೆಯ ಪುಸ್ತಕವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಸೊ ಇದರಲ್ಲಿ ನಾವು ಗಮನಿಸ್ತಾ ಬಂದಾಗ ಆಲ್ಮೋಸ್ಟ್ ವರ್ಣಮಾಲೆಯಿಂದ ಹಿಡಿದು ಸೊ ಪ್ರಸ್ತುತ ಹೊಸಗನ್ನಡ ಸಾಹಿತ್ಯದವರೆಗೂ ಕೂಡ ಸೊ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದಾರೆ. ನೋಡ್ರಿ, ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟನ್ನು ಕೊಡುವಂಥ ಪ್ರಯತ್ನವನ್ನು ಇವರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅನ್ನೋದನ್ನು ಸೊ ನಾವಿಲ್ಲಿ ಗಮನಿಸಬೇಕಾಗ್ತದೆ ಸ್ನೇಹಿತರೆ. ಸೊ ವರ್ಣಮಾಲೆ, ಅದೇ ರೀತಿಯಾಗಿ ವರ್ಣಮಾಲೆ ಮುಗಿದ ತಕ್ಷಣ ಇಲ್ಲಿ ಒಂದು ವಿಶೇಷವಾಗಿ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ಪಠ್ಯ ಪುಸ್ತಕಗಳಿದಾವಲ್ಲ, ಆ ಪಠ್ಯ ಪುಸ್ತಕಗಳಿಂದ ಆಯ್ಕೆ ಮಾಡಿಕೊಂಡು ಸೊ ಐದನೇ ತರಗತಿಯಿಂದ ಪದವಿ ಹಂತದವರೆಗೆ ಅತಿ ಪ್ರಮುಖವಾದಂತಹ ಸಮಾನಾರ್ಥಕ ಪದಗಳನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಗಮನಿಸಿರ್ಬೋದು ಇತ್ತೀಚಿನ ಪರೀಕ್ಷೆಗಳಲ್ಲಿ ಸೊ ಗಾದೆಗಳಾಗಿರ್ಬೋದು, ಒಗಟಾಗಿರ್ಬೋದು, ನುಡಿಗಟ್ಟುಗಳಾಗಿರ್ಬೋದು. So P Q R S questions ಅಂತೂ ಒಂದು ನಾಲ್ಕರಿಂದ ಐದು ಕ್ವಶನ್ಸ್ ಇದ್ದೇ ಇರ್ತವೆ. ಜೊತೆಗೆ ಛಂದಸ್ಸು, ಓಕೆನಾ, ಛಂದಸ್ಸಾಗಿರ್ಬೋದು, ಅದರಲ್ಲಿ ಬರ್ತಕ್ಕಂಥ ಮುಖ್ಯವಾದ ಭಾಗ ಅಲಂಕಾರದ ಬಗ್ಗೆಯೂ ಕೂಡ ಈ ಒಂದು ಪುಸ್ತಕದಲ್ಲಿ ಅವರು ಕೊಡ್ತಾ ಬಂದಿದ್ದಾರೆ ಸ್ನೇಹಿತರೆ. ನೆಕ್ಸ್ಟು ಭಾಳ ಚೆನ್ನಾಗಿ ನಿಮ್ಗೆ ನಾನು ಮುಂದೆ ತೋರಿಸ್ತೀನಿ. ನವೋದಯ ಕಾಲದ ಕವಿಗಳು, ಪ್ರಗತಿಶೀಲ ಕಾಲದ ಕವಿಗಳು, ನವ್ಯ, ದಲಿತ ಬಂಡಾಯ, ಸೊ ಬಂಡಾಯದ ಕವಿಗಳಾಗಿರ್ಬೋದು. ಆಲ್ಮೋಸ್ಟ್ ಈ ಎಲ್ಲ ಒಂದು ಪ್ರಶಸ್ತಿಗಳ ಬಗ್ಗೆ ತುಂಬ ವಿವರವಾಗಿ ಕೊಟ್ಟು, ಜೊತೆಗೆ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಕೂಡ ಯಾರ್ಯಾರು ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ ಅದೆಲ್ಲ ಲಿಸ್ಟನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ. ನೆಕ್ಸ್ಟು ಕನ್ನಡ ಭಾಷೆಯ ಬೆಳವಣಿಗೆಯ ಪ್ರಮುಖ ಘಟ್ಟಗಳು. ಸೊ ಯಾವುದು ಪೂರ್ವದ ಹಳಗನ್ನಡದಿಂದ ಹಿಡಿದು ಸೊ ಹೊಸಗನ್ನಡದವರೆಗೂ ಯಾವ ರೀತಿಯಾಗಿ ಬೆಳೆದು ಬಂತು ಅನ್ನೋದ್ರ ಬಗ್ಗೆ ಇಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲಿ ಬರ್ತಕ್ಕಂಥ ಪ್ರಮುಖ ಕವಿಗಳನ್ನು ಇವರು ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಸ್ನೇಹಿತರೆ. ಸೊ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿದೆ, ಮೈಸೂರು ಒಡೆಯರ ಕಾಲದ ಸಾಹಿತ್ಯ ಅಂತಂದರೆ ಸೊ ಪರೀಕ್ಷೆಯಲ್ಲಿ ಅದನ್ನು ಸುಮಾರು ಬಾರಿ ರಿಪೀಟ್ ಮಾಡಿರ್ತಕ್ಕಂಥದ್ದು ಇದೆ ಸ್ನೇಹಿತರೆ. ಸೊ ಹಾಗಾಗಿ ಅದನ್ನು ಕೂಡ ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಒಂದು ದ್ರಾವಿಡ ಭಾಷಾ ವಿಜ್ಞಾನ, ಜಾನಪದ ಸಾಹಿತ್ಯ, ಕಾವ್ಯ ಮೀಮಾಂಸೆ, ಜೊತೆಗೆ ಶಾಸನಗಳು, ತತ್ವಪದಕಾರರು, ಅದೇ ರೀತಿ ವಚನ ಸಾಹಿತ್ಯ, ಪ್ರಮುಖ ಕೀರ್ತನೆಕಾರರ ಬಗ್ಗೆ ಆಗಿರ್ಬೋದು. ಸೊ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅವುಗಳನ್ನ ನೀವು ಇಲ್ಲಿ ಪರಿಶೀಲನೆ ಮಾಡ್ಕೋಬೋದು ಸ್ನೇಹಿತರೆ. ಸೊ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕುರಿತು ಮಾಹಿತಿ ಆಗಿರ್ಬೋದು, ಜೊತೆಗೆ ಪ್ರಶಸ್ತಿಗಳು, ಸರಸ್ವತಿ ಸಮ್ಮಾನ, ಬಸವ ಪುರಸ್ಕಾರ, ಬಸವಶ್ರೀ, ಬಸವ ಕೃಷಿ, ಸೊ ಇವೆಲ್ಲದರ ಬಗ್ಗೆ ಇಲ್ಲಿ ಸಂಪೂರ್ಣವಾದಂತಹ ಮಾಹಿತಿಗಳು ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ನೆಕ್ಸ್ಟ್ ವಿಶೇಷವಾಗಿ ಕಾವ್ಯನಾಮಗಳು, ಬಿರುದುಗಳು, ನೆಕ್ಸ್ಟು ಆತ್ಮಕಥೆಗಳು, ಅದೇ ರೀತಿಯಾಗಿ ಪ್ರವಾಸ ಕಥನಗಳು, ಸೊ ಮಹಾಕಾವ್ಯಗಳು, ಕನ್ನಡದಲ್ಲಿ ಬಂದಂತಹ ಮಹಾಕಾವ್ಯಗಳು, ಅಭಿನಂದನಾ ಗ್ರಂಥಗಳು ಆಲ್ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇವೆಲ್ಲವೂ ಕೂಡ, ಅಸಂಗತ ನಾಟಕಗಳು, ಶತಕ ಕೃತಿಗಳು, ಛಂದಸ್ಸಿನ ಕೃತಿಗಳು, ಸೊ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೃತಿಗಳು, ನೆಕ್ಸ್ಟು ಕನ್ನಡ ವ್ಯಾಕರಣ ಗ್ರಂಥಗಳು, ನಿಘಂಟುಗಳು, ಇವೆಲ್ಲವೂ ಕೂಡ ಕೆಸೆಟ್ ಬರೀತಕ್ಕಂಥ ಅಭ್ಯರ್ಥಿಗಳು ಸೊ ಹೊಂದಿಸಿ ಬರೆ ಅನ್ನುವಂತಹ ಏನು ಪ್ರಶ್ನೆಗಳು ಬರ್ತಾವಲ್ಲ ಅಲ್ಲಿ ಆಲ್ಮೋಸ್ಟ್ ಪ್ರಶ್ನೆ ಆಗ್ತಕ್ಕಂಥದ್ದು ಇಂತಹ ಒಂದು ಭಾಗಗಳಿಂದ, ಓಕೆನಾ. ನೆಕ್ಸ್ಟ್ ಅದೇ ರೀತಿಯಾಗಿ ಜೀವನ ಚರಿತ್ರೆಗಳು, ವಿಮರ್ಶಾ ಕೃತಿಗಳು, ಸೊ ಪ್ರಬಂಧ ಏನು ಸಂಕಲನಗಳು ಬರ್ತಾವಲ್ಲ ಅದರ ಬಗ್ಗೆ, ಅನುವಾದ ಕೃತಿಗಳು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಇದು, ಓಕೆನಾ. ನೆಕ್ಸ್ಟು ವಿಮರ್ಶೆಯ ವಿಧಾನಗಳು, ಹೌದಾ. ಸೊ ಇವೆಲ್ಲವನ್ನು ಕೂಡ ಇಲ್ಲಿ ಡಿಸ್ಕಸ್ ಮಾಡ್ತಾ ಬಂದಿದ್ದಾರೆ ಸ್ನೇಹಿತರೆ, ನೀವಿಲ್ಲಿ ಗಮನಿಸ್ಕೊಳ್ಬಹುದಾಗ್ತದೆ. ಜೊತೆಗೆ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೆಗಳು ಮತ್ತು ಅತಿ ಪ್ರಮುಖವಾದ ಪ್ರಶ್ನೆಗಳ ಸಂಗ್ರಹ, ವೆರಿ ವೆರಿ ಇಂಪಾರ್ಟೆಂಟ್. ಇವ್ರು ಹೆಂಗೆ ಕೊಟ್ಟಿದ್ದಾರೆ ಅಂದರೆ ಪ್ರತಿ ಚಾಪ್ಟರ್ ವೈಸ್ ಏನಪ್ಪ ಅಂದರೆ ಈ ಹಿಂದೆ ನಡೆದಿರ್ತಕ್ಕಂತಹ ಒಂದು ಒಂದು ಪರೀಕ್ಷೆಯಲ್ಲಿನ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ಪ್ರತಿ ಒಂದು ಚಾಪ್ಟರ್ ಆದ ನಂತರ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ಅಕ್ಷರಗಳು ಉದಯಿಸುವಂತಹ ಒಂದು ಸ್ಥಳ ಅಥವಾ ವರ್ಣೋತ್ಪತ್ತಿ ಅಂತೇಳಿ ನಾವು ಕರಿತೀವಿ. ಸೊ ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಲಾಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಕೆಸೆಟ್ಟಲ್ಲಿ ಇವನ್ನೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಕಂಠೋಷ್ಟ್ಯ, ಕಂಟು ತಾಲು, ದಂತೋಷ್ಟ್ಯ, ಉಭಯೋಷ್ಟ್ಯ. ಸೊ ಇದ್ರ ಬಗ್ಗೆ ಎಲ್ಲ ಇಲ್ಲಿ ಇನ್ ಡೀಟೇಲ್ ಆಗಿ ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಯಾವ ಅಕ್ಷರಗಳು ಸೊ ಯಾವುದಕ್ಕೆ ಸಂಬಂಧಪಡ್ತದೆ ಅನ್ನುವಂಥ ವಿಚಾರವನ್ನು ಸೊ ಇಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ಈ ಹಿಂದಿನ ಪರೀಕ್ಷೆಗಳಾದ K P S C, K E A, group C, ಅದೇ ರೀತಿ ಶಿಕ್ಷಕರ ನೇಮಕಾತಿಯಲ್ಲಿ ಕೇಳಿರ್ತಕ್ಕಂಥ ಅನ್ಯ ದೇಶಿಗಳ ಪಟ್ಟಿ. ಸೊ ಇದು ಜಸ್ಟ್ ಒಂದು ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಸಮಾನಾರ್ಥಕಗಳನ್ನು ಕೊಟ್ಟಿದ್ದಾರೆ, ನಾನಾರ್ಥಕಗಳ ಬಗ್ಗೆ, ತತ್ಸಮ ತದ್ಭವ ಎಲ್ಲವನ್ನೂ ಕೂಡ ಈ ರೀತಿಯಾಗಿ ಸೊ ಡಿವೈಡ್ ಮಾಡಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಕೋಬೋದಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಒಗಟು ನೋಡ್ರಿ, ಇಷ್ಟು ಇನ್ಫಾರ್ಮೇಷನ್ ಸಾಕು ಅಲ್ವಾ? ಸೊ ಒಗಟು ಅಂದ ತಕ್ಷಣ ಪ್ರಹೇಲಿಕಾ ಎಂಬ ಹೆಸರಿನಲ್ಲಿ ಬಳಕೆಯಲ್ಲಿದ್ದು ರ್ಯಾಡಲ್ ಅಂಥೇಳಿ ಇಂಗ್ಲೀಷ್ನಲ್ಲಿ ಕರೀತಾರೆ. ಓಕೆನಾ? ಸೊ ಒಗಟಿನ ಕುರಿತು ಯಾರ್ಯಾರು ಹೇಳ್ತಾರೆ. ಸೊ ನೆಕ್ಸ್ಟು ಒಗಟುಗಳು, ಕೆಲವೊಂದಿಷ್ಟು ಒಗಟುಗಳನ್ನು ಕೂಡ ಇಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅವರು. ಓಕೆನಾ ಸ್ನೇಹಿತರೆ? ಒಂದೇ ಪುಸ್ತಕದಲ್ಲಿ ಇಷ್ಟೆಲ್ಲ ಮಾಹಿತಿ ಸಿಗ್ತದ ಅಂತಂದ್ರೆ ಸೊ ನಾವು ಅಬ್ಸರ್ವ್ ಮಾಡ್ಬೋದು ಇದನ್ನು. ನೆಕ್ಸ್ಟ್ ಅದೇ ರೀತಿಯಾಗಿ ಸಾನೆಟ್ ಅಂತಕ್ಕಂಥದ್ದು. ಓಕೆನಾ? ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸಾನೆಟ್, ಪ್ರಗಾತ, ಸರಳ ರಗಳೆ, ಮುಕ್ತ ಛಂದಸ್ಸು, ಅದೇ ರೀತಿಯಾಗಿ ಮಹಾಛಂದಸ್ಸು ಅಂತಕ್ಕಂಥದ್ದು ಬರ್ತದೆ. ಇದರಲ್ಲಿ ಬಳಕೆ ಆಗಿರ್ತಕ್ಕಂಥ ಯಾರು ಮೊದಲು ಬಳಕೆ ಮಾಡಿದರು, ಎಷ್ಟು ಸಾಲುಗಳು, ಹೌದಾ, ಯಾರು ಇದನ್ನು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಳಕೆ ಮಾಡ್ತಾರೆ, ಸೊ ಇದೆಲ್ಲವನ್ನು ಕೂಡ ಕೊಟ್ಟುವಂಥ ಪ್ರಯತ್ನ ಇಲ್ಲಿ ಆಗಿದೆ ಸ್ನೇಹಿತರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ನೋಡ್ರಿ, ಹೌದಾ, ಇಲ್ಲಿ ಲಿಸ್ಟ್ ಕೊಟ್ಟಿದ್ದಾರೆ ರೀ ಮತ್ತೆ, ಹೌದಾ, ಎಲ್ಲಿ ಮಠ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಟ್ಟ ಯಾರ್ಯಾರು ತೊಗೊಂಡಿದ್ದಾರಲ್ಲ ಎಲ್ಲ ಲಿಸ್ಟ್ ಕೊಟ್ಟಿದ್ದಾರೆ. ಸೊ ನೋಡ್ರಿ, ಪ್ರಸ್ತುತ ಇರ್ತಕ್ಕಂಥ ಅಧ್ಯಕ್ಷರು, ಹೌದಾ, ಉಪಾಧ್ಯಕ್ಷರು, ಓಕೆನಾ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಂಥ ಮೂರು ಜನ ಕನ್ನಡಿಗರು ಯಾರ್ಯಾರು, ಇದೆಲ್ಲವೂ ಕೂಡ ಇಲ್ಲಿದೆ ಸ್ನೇಹಿತರೆ. ಆಲ್ಮೋಸ್ಟ್ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ನೆಕ್ಸ್ಟ್ ಬಂದಾಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಯಾರಿದ್ದಾರೆ, ಓಕೆನಾ, ಇದೇ ಇದು. ನೆಕ್ಸ್ಟ್ ಪಂಪ ಪ್ರಶಸ್ತಿಯ ಬಗ್ಗೆ ಮಾಹಿತಿ ಅಂತಕ್ಕಂಥದ್ದು ಇಲ್ಲಿ ಒಳಗೊಂಡದ ನೋಡ್ರಿ. ವಚನ ಸಾಹಿತ್ಯ ಅಂತಕ್ಕಂಥದ್ದು. ಸೊ ನೋಡ್ರಿ, ರಾ ರಾಜಾಶ್ರಯದಿಂದ ಸಾರ್ವಜನಿಕ ಆಶ್ರಯಕ್ಕೆ ತಂದ ಕಾಲ ಹನ್ನೆರಡನೇ ಶತಮಾನ ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಓಕೆ, ಹೌದಾ. ಇಷ್ಟು ಮಾಹಿತಿ ಅಂತಕ್ಕಂಥದ್ದು ನಿಮ್ಮ ಒಂದು ಕೆಸೆಟ್ ಆಗಿರ್ಬೋದು, ನೆಟ್ ಆಗಿರ್ಬೋದು. ಅದೇ ರೀತಿಯಾಗಿ ಆಲ್ಮೋಸ್ಟ್ ಇದು ಕೆ ಎ ಎಕ್ಸಾಮ್ಸ್ ಏನು ಬರೀತಿರಲ್ಲ, ಎಲ್ರಿಗೂ ಕೂಡ ನೀವು ಕ S D A F D ಏನಾದರೂ ಬರೀತಿದ್ರಿ ಅಂತಂದರೆ ಅಲ್ಲಿ ತರ್ಟಿ ಫೈವ್ ಮಾರ್ಕ್ಸಿಂದ ಏನಿರ್ತದೆ ಅಂತಂದರೆ ಕನ್ನಡ ಇರ್ತದೆ. ಸೊ ಆ ಕನ್ನಡದ ಪ್ರಶ್ನೆಗಳು ಈ ಪುಸ್ತಕದಿಂದ ಯಾವುದೇ ರೀತಿ ಮಿಸ್ ಆಗೋದಿಲ್ಲ ಅನ್ನೋದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯ ಬಗ್ಗೆ ಕೂಡ ಇಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಸ್ನೇಹಿತರೆ.
ನೆಕ್ಸ್ಟು ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಅದ. ಸೊ ಅಧ್ಯಾಯವಾರು ಕೊಟ್ಟಿದ್ದಾರೆ, ಸುಮಾರು ಅಧ್ಯಾಯಗಳಾಗಿ ಡಿವೈಡ್ ಮಾಡಿಕೊಂಡು ಸೊ ಅವುಗಳನ್ನ ಚರ್ಚೆ ಮಾಡುವಂತಹ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದಾರೆ. ನೆಕ್ಸ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಓಕೆನಾ. So K P S C, K A, group C ಹಾಗೂ ಶಿಕ್ಷಕರ ನೇಮಕಾತಿಗಳಲ್ಲಿ ಕೇಳಲಾಗಿರುವ ಅತಿ ಪ್ರಮುಖವಾದಂತಹ ಪ್ರಶ್ನೆಗಳನ್ನ ಇಲ್ಲಿ ನೀಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಸೊ ಇದೇ ರೀತಿಯಾಗಿ ಪ್ರತಿ ಅಧ್ಯಾಯದ್ದು ಕೂಡ ಅವರು ಕೊಡ್ತಾ ಬಂದಿದ್ದಾರೆ. ಸೊ ಮುಂದುವರೆದು ನಾವಿಲ್ಲಿ ಗಮನಿಸ್ತಾ ಬಂದಾಗ ಕನ್ನಡ ಸಾಹಿತ್ಯ ಪಂಥಗಳು ಅಂತೇಳಿ, ಓಕೆನಾ. ಸೊ ಕನ್ನಡ ಸಾಹಿತ್ಯ ಪಂಥಗಳು ಅಂತಕ್ಕಂಥದ್ದಿದೆ. ಸೊ ಇದರಲ್ಲಿ ಆಧುನಿಕ ಸಾಹಿತ್ಯಕ್ಕೆ ಪ್ರೇರಣೆಯಾಗಿರ್ತಕ್ಕಂತಹ ಪ್ರಮುಖ ಸಂಸ್ಥೆಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವನ್ನೆಲ್ಲವನ್ನು ಕೂಡ. ನೆಕ್ಸ್ಟು ಕನ್ನಡ ಸಾಹಿತ್ಯ, ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಘಟ್ಟಗಳನ್ನು ಇಲ್ಲಿ ಏನು ಮಾಡಿದ್ದಾರೆ, ಡಿವೈಡ್ ಮಾಡಿದ್ದಾರೆ. ಸೊ ಈ ರೀತಿ ಐದು ವಿಭಾಗಗಳನ್ನ ಮಾಡಿಕೊಂಡು ಅದರಲ್ಲಿ ಪ್ರಮುಖರಾದಂಥ ಕವಿಗಳನ್ನು ಸೊ ಈ ರೀತಿಯಾಗಿ ಒಂದು ಚಾರ್ಟ್ ಮಾಡಿಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಅಬ್ಸರ್ವ್ ಮಾಡಲೇಬೇಕಾಗ್ತದೆ ಸ್ನೇಹಿತರೆ. ಜೊತೆಗೆ ಇದಷ್ಟೇ ನೋಡೋದಲ್ಲ, ಈ ಪುಸ್ತಕವನ್ನು ಖರೀದಿ ಮಾಡ್ತಾ ಬರ್ರಿ, ಹೌದಾ. ಸೊ ಪುಸ್ತಕಗಳಿದ್ದರೆ ಯಾವುದೇ ರೀತಿಯ ನಿಮಗೆ ಏನು ಅದೇನು ಕೆಟ್ಟದಾಗೋದಿಲ್ಲ, ಓಕೆನಾ. ಪುಸ್ತಕಗಳನ್ನು ಕೊಳ್ತಾ ಬನ್ನಿ. ನೆಕ್ಸ್ಟು ಐದನೇ ತರಗತಿಯಿಂದ ನೋಡ್ರಿ, ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಪದಗಳ ಅರ್ಥಗಳನ್ನ ಕೊಟ್ಟಿದ್ದಾರೆ. ಸೊ ನಾನು ಜಸ್ಟ್ ನಿಮಗೊಂದು ಐಡಿಯಾ ಕೊಡೋದಕ್ಕೆ ಈ ಥರ ಇದೆ ಈ ಪುಸ್ತಕದಲ್ಲಿ ಅಂತ ಹೇಳೋದಕ್ಕೆ ಅಷ್ಟೇ ನಾನು ಇದನ್ನು ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಇಡೀ ಪುಸ್ತಕವನ್ನು ತಗೊಳ್ರಿ. ಸೊ ಪುಸ್ತಕ ಬಹಳ ನೀಟಾಗಿ ಮಾಡಿದ್ದಾರೆ, ಒಂದು ನಾನ್ನೂರು ಐನೂರು ಪುಟದ ಮೇಲಿದೆ. ಸೊ ಎಲ್ಲ ಮಾಹಿತಿಯನ್ನು ಒಳಗೊಂಡಿದೆ ಸ್ನೇಹಿತರೆ. ಸೊ ಸಮಾನಾರ್ಥಕಗಳು, ಅತಿ ಪ್ರಮುಖವಾದಂತಹ ಸಮಾನಾರ್ಥಕಗಳನ್ನು ಮಾತ್ರ ಇಲ್ಲಿ ಕೊಡುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಸೊ ನೆಕ್ಸ್ಟು ಛಂದಸ್ಸಿನ ಬಗ್ಗೆ ಆಗಿರ್ಬೋದು, ಓಕೆನಾ. ಎಸ್, ಸೊ ಇಷ್ಟು ಏನಪ್ಪ ಅಂತಂದರೆ ಇದರಲ್ಲಿ ಇರುವಂತಹ ಮಾಹಿತಿ ಆಲ್ಮೋಸ್ಟ್ ನೋಡ್ರಿ, ಆಂಗ್ಲ ಭಾಷಾ ಪದಗಳಿಗೆ ಕನ್ನಡ ಭಾಷೆಯ ಪದಗಳು ಅಂತಕ್ಕಂಥದ್ದು, ಓಕೆನಾ. ಎಸ್, ಅದನ್ನು ಕೂಡ ಇಲ್ಲಿ ಸಂಗ್ರಹಿಸಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಮ್ಮ ಒಂದು ಗ್ರೂಪಲ್ಲಿ ಕೂಡ ನಾನು ಇದರ ಬಗ್ಗೆ ಹಾಕಿರ್ತೀನಿ, ಆ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಕೊಟ್ಟಿರ್ತೀನಂತೆ ಸ್ನೇಹಿತರೆ. ಸೊ ಅವ್ರು ಕಾಂಟ್ಯಾಕ್ಟ್ ಮಾಡಿಕೊಡ್ರಿ. ಸೊ ಬುಕ್ಕಿನ ಒಂದು ಪರಿವಿಡಿಯನ್ನು ನಿಮ್ಗೆ ಅವ್ರಿಗೆ ಹೇಳಿದ್ರಿ ಅಂದರೆ ಪರಿವಿಡಿಯನ್ನು ಕಳಿಸ್ಕೊಡ್ತಾರೆ. ಸೊ ಆ ಪರಿವಿಡಿಯನ್ನು ಅಬ್ಸರ್ವ್ ಮಾಡಿಕೊಡ್ರಿ. ಅಬ್ಸರ್ವ್ ಮಾಡಿಕೊಂಡು ಆನಂತರ ಬುಕ್ಕನ್ನು ನೀವು ತಗೊಳ್ರಿ. ಸೊ ಆಲ್ಮೋಸ್ಟ್ ಅಥರ್ವ ತರಗತಿಯಿಂದ ನಾವು ಕಾಲ್ ಮಾಡಿದ್ದೀವಿ ಅಂತಂದರೆ ಅವ್ರು ಏನಾದರೂ ಡಿಸ್ಕೌಂಟ್ ಕೂಡ ಕೊಟ್ಟರು ಕೊಡ್ಬೋದು. ಸ್ವಲ್ಪ ವಿಚಾರ ಮಾಡಿರಿ ಸ್ನೇಹಿತರೆ, ಸ್ವಲ್ಪ ಗಮನಿಸಿ ಗಮನಿಸಿ ಈ ನಂಬರ್ ಇಲ್ಲಿದೆ ನೋಡಿರಿ, nine seven four zero eight one double three six five. ಅದೇ ರೀತಿ eight four nine four nine five nine three two eight ನಂಬರ್ಗೆ ನೀವು ಕಾಲ್ ಮಾಡಿದ್ರಿ ಅಂತಂದರೆ ಸೊ ಮೇಲ್ಕೋಟೆ ಚಲುವರಾಜ್ ಸರ್ ಅವರು ನಿಮಗೆ ಸಿಗ್ತಾರೆ ಸ್ನೇಹಿತರೆ. ಅವ್ರ ಜೊತೆ ನೀವು ಮಾತಾಡ್ಕೊಳ್ಬೋದು, ಓಕೆನಾ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.